ಯಸ್ಯಾಂ ಹಿರಣ್ಯಂ ವಿಂದೇಯಂ ಗಾಮಶ್ವಂ ಪುರುಷಾರ್ಹಂ ಅಶ್ವಪೂರ್ವಾಮೃತಮಧ್ಯಾಂ ಹಸ್ತಿನಾಥ ಪ್ರಬೋಧಿನೀಂ ಶ್ರಿಯಂ ದೇವೀಂ ಪಕ್ವಯೇ ಶ್ರೀರ್ಮಾದೇವೀ ತಾಂ ಸೋಸ್ಮಿತಾಂ ಹಿರಣ್ಯಪ್ರಾಕಾರ.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
को ಭಗವಾನ್ ಕಾ ಆಶೀರ್ವಾದ ಮಿಲೇಗಾ. ಇವತ್ತು ಪರಮ ಪವಿತ್ರವಾದಂತಹ ಸಪ್ತ ಮೋಕ್ಷದಾಯಕ ಕ್ಷೇತ್ರಗಳ ಪೈಕಿ ಮೊದಲನೆಯ ಕ್ಷೇತ್ರವಾದಂತಹ Ayodhya ಕ್ಷೇತ್ರ, ಮರ್ಯಾದಾ ಪುರುಷೋತ್ತಮ ಸರ್ವೋತ್ತಮನಾಗಿರ್ತಕ್ಕಂತಹ ಶ್ರೀಮನ್ ನಾರಾಯಣನ ಅವತಾರನಾದಂತಹ ರಾಮದೇವರ ಜನ್ಮಸ್ಥಳ. ಸಹಸ್ರ ಸಹಸ್ರ ವರ್ಷಗಳಿಂದ, ಅದೇ ರೀತಿಯಾಗಿ ಶತಮಾನಗಳಿಂದ ನಮ್ಮ ಭಾರತೀಯರೆಲ್ಲರೂ ಕೂಡ ನಿರೀಕ್ಷಿತವಾದಂತಹ ರಾಮ ಜನ್ಮಸ್ಥಳದಲ್ಲಿ ರಾಮ ಮಂದಿರ ನಿರ್ಮಾಣ ಅನ್ನುವಂತಹದ್ದು ಭವ್ಯವಾಗಿ, ಸುಂದರವಾಗಿ, ಶಾಸ್ತ್ರೋಕ್ತವಾಗಿ ಇದು ಎಲ್ಲ ಹಿಂದೂಗಳ ಒಂದು ಪರಿಶ್ರಮದ ಮೇರೆಗೆ ನಡೀತಾ ಇದೆ. ಇಲ್ಲಿಯ ಆ, ಸೇವಾ ಟ್ರಸ್ಟಿನವರು ಇದನ್ನು ಪೂರ್ಣವಾಗಿ ವಿಶೇಷವಾಗಿ ನಿರ್ಮಾಣ ಮಾಡ್ತಾ ಇದ್ದಾರೆ. ಇದರ ವಿದ್ಯುತ್ ದೀಪಾಲಂಕರಣ, ಅದೇ ರೀತಿಯಾಗಿ ವಿದ್ಯುತ್ತಿನ ಎಲ್ಲ ಕೆಲಸವನ್ನು ಕೂಡ ನಮ್ಮ ಕರ್ನಾಟಕದ ಶಂಕರ್ ಎಲೆಕ್ಟ್ರಿಕಲ್ಸ್ ಅನ್ನುವಂತಹ ಅವರ ಮೂಲಕವಾಗಿ ಏನು ಈ ಸೇವಾ ನಡೀತಾ ಇದೆ. ಇದನ್ನು ನಾವು ಅಭಿನಂದಿಸಿ ಇವತ್ತು ಶುಭ ಸಂದರ್ಭದಲ್ಲಿ ಸಾಂಕೇತಿಕವಾಗಿ ಭಗವಂತನನ್ನು ಪ್ರಾರ್ಥಿಸಿ ಪ್ಯಾನಲ್ಲಿನ ಒಂದು ಚಾರ್ಜಿಂಗ್ ಒಂದು ಪೂಜೆಯನ್ನು ಮಾಡಿ ಇದಕ್ಕೆ ಚಾಲನೆಯನ್ನ ನೀಡ್ತಾ ಇದ್ದೇವೆ. ಇದು ನಮ್ಮ ಭಾಗ್ಯ ಅಂತ ನಾವು ಭಾವಿಸ್ತಾ ಇಲ್ಲಿ ಸೇವೆಯನ್ನು ಸಲ್ಲಿಸಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಕೂಡ ಭಗವಂತ ಆಯುರ ಆರೋಗ್ಯಗಳನ್ನ ನೀಡಲಿ. ರಾಘವೇಂದ್ರ ಸ್ವಾಮಿಗಳವರ ಆಶೀರ್ವಾದ ಅನ್ನುವಂತಹದ್ದಾಗಲಿ. ನಮ್ಮ ಶಂಕರ್ ಎಲೆಕ್ಟ್ರಿಕಲ್ ನ ಮುಖ್ಯಸ್ಥರು ರಾಘವೇಂದ್ರ ಸ್ವಾಮಿಗಳವರ ಮಠದ ಪರಮ ಶಿಷ್ಯರು, ಭಕ್ತರು, ನಮ್ಮ ಸೇವಾ ಟ್ರಸ್ಟಿನ ಮುಖ್ಯಸ್ಥರಾಗಿರ್ತಕ್ಕಂಥ ಗೋಪಾಲ್ಜಿ ಅವರು ಕೂಡ ನಮ್ಮ ಕರ್ನಾಟಕದವರು, ನಮ್ಮ ರಾಘವೇಂದ್ರ ಸ್ವಾಮಿಗಳವರು ಭಕ್ತರು, ನಮಗೆ ಆತ್ಮೀಯರು. ಅವರ ಸಮಕ್ಷಮದಲ್ಲಿ ಈ ಒಂದು ಸಾಂಕೇತಿಕವಾದ ಪೂಜಾ ಕಾರ್ಯಕ್ರಮ ಅಂತ ನಡೆದಿದೆ. ಇದು ಭಗವಂತನಿಗೆ ಸಮರ್ಪಿತವಾಗಲಿ ಅಂತ ಹೇಳ್ತಾ ಎಲ್ಲರಿಗೂ ಶುಭವನ್ನು ಕೋರ್ತಾ ಇದ್ದೀವಿ. ಜೈ ಶ್ರೀರಾಮ್.
ಸಿಯಾವರ ರಾಮಚಂದ್ರ ಕಿ
ಶ್ರೀರಾಮ್, ಜೈ ಶ್ರೀರಾಮ್.
बोलो सीतापति रामचंद्र प्रभु की, सीतापति रामचंद्र प्रभु की, सीतापति रामचंद्र प्रभु की.